ಮಾತಾಡಿ ಎಲ್ಲ ಗ್ರಾಮಗಳಿಗೂ ಅವಕಾಶ ಆಗಂಗೆ ಒಂದು ದೀರ್ಘವಾಗಿ ಸಮಾಲೋಚನೆ ಮಾಡಿ ಒಂದು ಅಂತಿಮವಾಗಿ ಹನ್ನೆರಡು ಸೀಟ್ಗಳನ್ನ ಪ್ರಕಟಣೆ ಮಾಡ್ಬೇಕಾಗೈತಿ. ಎಂಬತ್ನಾಲ್ಕು ಎಂಬತ್ತು ಕೊಡಕ್ಕಾಗಲ್ಲ, ಹನ್ನೆರಡು ಸೀಟ್ ಮಾತ್ರನೇ ಇರೋದು. ಅದರಿಂದ ತೂಕ ಹಾಕಿ ಪ್ರತಿ ಗ್ರಾಮಕ್ಕೂ ಅವಕಾಶ ಮಾಡ್ಕೊಡಂಗೆ ವ್ಯವಸ್ಥೆ ಮಾಡಿ ಮಾಡಿದ್ದೀರಿ. ಇದ್ರೊಳಗೆ ಏನಾನ ಇದಿದ್ರೆ ಕ್ಷಮಿಸ್ಬೇಕು, ಇದಕ್ಕೆ ಸಹಕಾರ ಕೊಡ್ಬೇಕು. ಸಂಘ ಇನ್ನ ಚೆನ್ನಾಗಿ ಆಗ್ಬೇಕು, ಸೊಸೈಟಿನ ಬೆಳಿಬೇಕು. ಆ ಒಂದು ದೃಷ್ಟಿಯಿಂದ ನಾವು ಈ ತೀರ್ಮಾನಕ್ಕೆ ಬಂದು ಈ ಹನ್ನೆರಡು ಸೀಟುಗಳನ್ನ ಅನೌನ್ಸ್ ಮಾಡ್ತಾ ಇದೀವಿ. ಸಾಮಾನ್ಯ ಕ್ಷೇತ್ರದಿಂದ ಅದರೊಳಗೆ ಐದು ಜನನ ಆಯ್ಕೆ ಮಾಡ್ಬೇಕಾಗಿತ್ತು. ಐದು ಜನದೊಳಗೆ ಒಂದು ವಿಶ್ವನಾಥ್ ಬೆಳಮಾರ್ನಹಳ್ಳಿ, ಶಂಕರಪ್ಪ ವೇಮಗಲ್, ನಂಜನಗೌಡ ಉರುಪ್ ನಾಗೇಶ್ ಶೆಟ್ಟಳ್ಳಿ, ದೇವರಾಜ್ ನಾಗನಾಳ, ಎಂ ಎ ಚೌಡರೆಡ್ಡಿ ಮೇಡ್ಯಾಳ. ಈ ಐದನು ಸಾಮಾನ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು. B C M B Sadananda Gowda Bettaspura, ಸಾಲಗಾರರ ಅಲ್ಲದ ಕ್ಷೇತ್ರ Ashok K Olerahalli, B C M A Manjunath Rajkallahalli, ಮಹಿಳಾ ಕ್ಷೇತ್ರ ಶೈಲಜಾ ವೆಂಕಟೇಶ್ ವೇಮಗಲ್, ಜಯಲಕ್ಷ್ಮಮ್ಮ ರಾಜಕಲ್ಲಹಳ್ಳಿ, ಎಸ್ ಟಿ ಕ್ಷೇತ್ರ ಮಂಜುನಾಥ್ ಭುವನಹಳ್ಳಿ, ಎಸ್ ಸಿ ಕ್ಷೇತ್ರ ರವಿಕುಮಾರ್ ವೇಮಗಲ್. ಹಿಂಗಾಗಿ ಹನ್ನೆರಡು ಕ್ಷೇತ್ರಗಳಿಗೂ ಪ್ರಕಟಣೆ ಮಾಡಿದರೆ ಇವ್ರಿಗೆಲ್ಲ ನೀವು ಸಹಕಾರ ಕೊಟ್ಟು
ಇಲ್ಲ ಸ್ವಾಮಿ, ನಮ್ ಸಹಕಾರ ಇಲ್ಲ.
ಚುನಾವಣೆ
ಬೆಳಿಗ್ಗೆ ಕಾಯ್ತಾ ಇದ್ದೆ ಅಂತ ನಮ್ಗೆ ಕಷ್ಟಕ್ಕೆ ವಿಚಾರಿಸಿದ್ಯಾ ಕೊಟ್ಟಿದ್ರಿ ನೀವು?
ಚುನಾವಣೆ ಎಂಬತ್ತು ಜನಕ್ಕೂ ಸೀಟ್ ಕೊಡಕ್ ಆಗಲ್ಲಪ್ಪ. ಅಯ್ಯೋ.
ಹೋಗ್ಬೇಕು ಸೇರ್ದಾರ ಶೇರ್ದಾರಲ್ಲ, ನೀವು ಮಾತಾಡಿರೋದೇನು? ನಮ್ ಕಷ್ಟಕ್ಕೆ ವಿಚಾರಿಸಿದ್ರ ನೀವು? ಯಾರು ಕೊಡ್ಬೇಕು ಬಿಡ್ಬೇಕು ಅಂತ ಕೇಳಿದ್ರ ಪಂಚಾಯತ್ನಾಗ? ಯಾರು ನೋಡಿದ್ರಿ ನೀವು ಹಳ್ಳಿಗ್ಲಾಗ?
ನಾವು ಆಯ್ಕೆ ಮಾಡೋದು, ಅವರೆಲ್ಲ ಆಯ್ಕೆ ಮಾಡೋದು.
ಹಳ್ಳಿಗ್ಲಾಗ ನೀವು ನೋಡಿದ್ರೆ ಯಾರು ನೋಡಿದ್ರಿ? ಏನ್ ನೋಡ್ಕೊಟ್ಟಿದ್ರಿ ಹಳ್ಳಿಗ್ಲಾಗ? ಯಾರು ನೋಡ್ಕೊಟ್ರಿ ನೀವು? ಯಾರು ನೋಡ್ಕೊಟ್ಟಿದ್ದೇವ್ರ ನೀವು? ನಾವು ಬಂದಿರೋದು ಹೆಂಗ ಕೇಳ್ಬೇಕಾಗಿತ್ತಲ್ಲ, ನಿಮ್ಮನ್ನಾಗ ಯಾರು ಕೊಡ್ಬೇಕು ಅಂತ ಕೇಳ್ಬೇಕಾಗಿತ್ತು.
ನಾಲ್ಕು ಬಾರಿ ಅಧಿಕಾರ ತಗೊಂಡೋರ್ಕೆ ಅಧಿಕಾರ ಕೊಟ್ಟಿದ್ರಲ್ಲ, ನೀವೇನ್ ಸಮೀಕ್ಷೆ ಮಾಡಿದ್ರಿ?
ಕೊಡ್ತಾ ಇದ್ರಲ್ಲ ನೀವು, ಯಾರ್ದು ಯಾರು ಇದು? ಅದಕ್ಕೆ ನ್ಯಾಯ ತರ್ಬೇಕಡ
ಏನ್ ಸಮೀಕ್ಷೆ ಮಾಡಿದಿರಿ? ಒಂದೊಂದ್ ಹಳ್ಳಿನ ಬೇಕಾಗಿರೋದು ನಿಮ್ಗ?
ನಿಮ್ಗೆ ಬೇಕಾಗಿರೋದು?
ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅಧಿಕಾರ ನಿಮ್ಮೂರ್ಗೇನಾ?
ಅಧಿಕಾರ ಇರೋರ್ಗೆ ಕೊಡ್ಬೇಕಾ?
ಬೇರೆ ಊರುಗಳೇನು ಬೇಕಾಗಿಲ್ವಾ?
ಯಾವಾಗ
ಏನ್ರಿ ಮಾಡ್ತಾ ಇರೋದು ನೀವು?
ಸತತವಾಗಿ ನಾಲ್ಕು ನಾಲ್ಕೇನಾ ಹೇಳು.
ಏನ್ ಅಧಿಕಾರ ಮಾಡ್ತಾ ಇರೋದು? ಏನ್ ತೀರ್ಮಾನ ಮಾಡ್ತಾ ಇರೋದು?
ಯಾಕೆ ತೀರ್ಮಾನ ಮುಟ್ಕೋತಾ ತೀರ್ಮಾನ ಯಾವಾಗ?
ಒಂದೇ ಹಳ್ಳಿಗೆ ನಾಲ್ಕು ಜನ ಐದು ಜನ ಮಾಡೋದ? ಇದಕ್ಕೆ ನಾವು ಬೇಕಾಗಿರೋದಾ?
ನಾ ಅಬ್ಜೆಕ್ಷನ್ ಮಾಡ್ತೀನಿ, ನೀವು ಹಾಕಿರೋನು.
ಅಬ್ಜೆಕ್ಷನ್ ಹೋಗ್ಲಿ, ಯಾವ್ದು ಎಲೆಕ್ಷನ್ ಇದು? ಎಲೆಕ್ಷನ್ ಇಪ್ಪತ್ತು ವರ್ಷ ಒಂದೊಂದೇ ಅಧಿಕಾರ.
ನಾಲ್ಕು ಅಂದ್ರೆ ಒಂದ್ ಊರ್ಕ ನಾಲ್ಕು ಟರ್ಮ್ ಆಗಿತ್ತಾರ.
ನಾಲ್ಕು ಇವತ್ತು ಬೇಕಾ?
ಯಾವಾಗ ಕೊಡೋದು? ಯಾವಾಗ? ಓ, ತಗೋ ಅಪ್ಲಿಕೇಶನ್.
ಬೇರೆಯವ್ರು ಬೇಕಾಗಿಲ್ವಲ್ಲಿ? ನೀವೇ ಹೋಗ್ಬೇಕಾಯ್ತಾ ಮಾಡೋದಕ್ಕೆ? ನಾಯಕರು ಮಾಡ್ಬೇಕಾದ ಕೆಲಸ ಮಾಡ್ಲಿ.
ಎರಡು ಸರ್ತಿ ವಾಪಸ್ ತೆಗೆದಿದ್ದೀವಿ, ಎರಡು ಟರ್ಮಲ್ಲಿ ವಾಪಸ್ ತೆಗೆದಿದ್ದೀವಿ. ಈಗ ಮೂರನೇ ಟರ್ಮ್ ಹಾಕಿದ್ವಿ, ನಮ್ಗೆ ಬೇಕು.
ನಮ್ಮದು ನಾಮಿನೇಷನ್ ಹಾಕಿದ್ರಿ, ಏನೋ ದೊಡ್ಡವ್ರು ಹೇಳ್ದಂಗೆ ಹೇಳಿದ್ರಿ, ನಮಗೆ ಸೀಟ್ ಬೇಕೇ ಬೇಕು ಅಂದ್ರಿ, ಅವ್ರು ಸೀಟ್ ಕೊಟ್ಟಿಲ್ಲ. ನಾವು ಎಲೆಕ್ಷನ್ ರೆಡಿ ಇದ್ದೀವಿ.
ಬಿಟ್ಟು ಬೇರೆಯವ್ರು ಕೊಟ್ಟರೆ ನಮ್ಗೆ ಸಮಾಧಾನ. ಆ, ಮಂಜುನಾಥ್ ಅಂತ, ಕೆ ವಿ ಮಂಜುನಾಥ್. ನಮ್ಮ ಹೆಸರು Naganala B C M A Manjunath ಅಂತ ನಾವು ಮಾಡ್ತಾ ಮಾತಾಡ್ತಾ ಇರೋದು.
ಇವ್ರು ತೀರ್ಮಾನ ಮಾಡಿರೋ ಆಯ್ಕೆ ನಿಮ್ಮ ಸಮಂಜಸ ಅಲ್ಲ.
ಇಲ್ಲ. ಇಲ್ಲ, ಆಯ್ಕೆ ಆಯ್ಕೆ ಇಲ್ಲ.
ನಮಗಂತೂ
ಏನಿದೆಯಣ್ಣ ಅವ್ರು ಮಾಡಿರೋ?
ಲೋಪ ಏನಿಲ್ಲ. ಇಲ್ಲ, ಹೊಸರು ಮಾಡ್ಬಿಡ್ಲಿ, ಹಳಬ್ರನ್ನ ಬಿಟ್ಬಿಟ್ಟು ಹೊಸರು ಮಾಡ್ಕೊಂಬಿಡ್ಲಿ, ಹೊಸರು ಮಾಡ್ಬಿಡ್ಲಿ.
ಎಲ್ಲ ಹೊಸಬ್ರು.
ಇಲ್ಲಿರೋರು ಹಳಬ್ರು ಬೇಡ, ಹೊಸರು ಮಾಡ್ಕೊಂಬಿಡ್ಲಿ. ಅದು
ಹಳಬ್ರಿಗೂ ಕೊಟ್ಟಿದ್ದಾರೆ, ಇವಾಗ ಅವ್ರು ಬೇಕಾದವ್ರಿಗೆ ಬೇಕಾದವ್ರು ಕೊಟ್ಟಿದ್ದಾರೆ.
ಅವ್ರು ಬೇಕಾದವ್ರನ್ನ ಆಯ್ಕೆ ಮಾಡ್ಕೊಂಡವ್ರೆ.
ಅದನ್ನ ಸಮಾಧಾನ ಇಲ್ಲ ಅಂತ ಹೇಳಿದ್ರು. ನೀವ್ ಹೆಂಗ್ ಅನೌನ್ಸ್ ಮಾಡಿದ್ರೆ? ಹೆಂಗ್ ಅನೌನ್ಸ್ ಮಾಡಿದ್ರೆ? ಎಲ್ಲ ಕಮಿಟಿ ಅಂತ ಕುತ್ಕೊಂಡು ಸೇರಿ ಮಾತಾಡಿದ್ರಲ್ಲ, ಅದ್ ಆಚೆನೆ ಬಂದು ಮಾಡಬಾರ್ದಪ್ಪ ಅನೌನ್ಸ್ ಅಂತ ಹೇಳಿದ್ರು. ಹೆಂಗ್ ಮಾಡಿದ್ರು ನೀವು? ಅಲ್ಲ, ನೀವು ಬೇಕಾದ್ರೆ ಮಾಡ್ಬಿಟ್ಟು ಅನೌನ್ಸ್ ಮಾಡ್ಬಿಟ್ಟು ಶೆಟ್ಟಿ ಹೇಳ್ತಿದ್ರಲ್ಲ, ಬಾಯ್ ಮಾಡ್ಕೊಂಡು ಶೆಟ್ಟಿ ಮಾಡಬಾರ್ದು.
ಅವ್ರು ಬೇಕಾಗಿಲ್ಲ ಮಾಡ್ಕೊಂಡು.
ಅದ್ ಹೆಂಗ್ ಅನೌನ್ಸ್ ಮಾಡಿದ್ರು? ಅದ್ ಹೆಂಗ್ ಮಾಡಿದ್ರು ನೀವು? ಎಲ್ಲ ಹೇಳಿದ್ರು ಅನೌನ್ಸ್ ಮಾಡ್ಬಾರ್ದು ಅಂತ. ಯಾವ ತರ ಮಾಡಿದ್ರು ನೀವು?
ಅವ್ರನ್ನೇ ಮಾತಾಡ್ಬೇಕು, ಊರಲ್ಲಿ ರಾಜಕಾರಣ.
ಅನೌನ್ಸ್ ಮಾಡ್ಬೇಡಿ ಅಂತ ಹೇಳ್ತಾರೆ, ಹೆಂಗ್ ಅನೌನ್ಸ್ ಮಾಡಿದ್ರೆ? ಬೇಕಾಗಿ? ಏನಕ್ಕೆ ಮಾಡಿದ್ರು? ಉದ್ದೇಶಪೂರ್ವಕ ಅನೌನ್ಸು?
ಸೂಪರ್ ಆಗಿ ಮಾಡಿದಿರಣ್ಣ.
ಎಲೆಕ್ಷನ್ ಆಗ್ಲಿ ಬಿಡ್ರಿ, ಯಾಕೆ ಸುಮ್ನೆ?
ಅನೌನ್ಸ್ಮೆಂಟ್ ಮಾಡ್ರೆ.
ಎಲೆಕ್ಷನ್
ಅಣ್ಣ, ಎಲೆಕ್ಷನ್ ಆಫೀಸರ್ ಹೋಗಿದ್ದಾರೆ ಎಲ್ಲಾರು. ನಾವು ಇದಾದಾಗ ಇವ್ರು ಅನೌನ್ಸ್ಮೆಂಟ್ ಮಾಡ್ತಾರೆ, ಎಲೆಕ್ಷನ್ ಆಫೀಸರ್ ಹೊರಟೋದ್ರು.
ಆಗಲ್ಲ ಅಣ್ಣ, ಒಂದು ಎಲೆಕ್ಷನ್ ಆಗ್ತದೆ.
ಎಲೆಕ್ಷನ್ ಆಫೀಸರ್ ಹೋಗಿರೋದ್ರಿಂದ ಅವ್ರು ವಾಪಸ್ ಬಂದು ತಗೊಳ್ಳೋ ಅಧಿಕಾರ ಇಲ್ಲ ಅವ್ರಿಗೆ. ಎಂಬತ್ತು ಜನ ಕೂಡ ಕನ್ನಡದಲ್ಲಿ ಇದ್ದಾರೆ. ಒಬ್ರು ಮಾಡ್ಲಿ, ಇವಾಗ ಲೀಡರ್ ತಾಕತ್ತಿದ್ದಾರೆ, ಎಲೆಕ್ಷನ್ ನಿಲ್ಸಿ ನೋಡೋಣ.
ನೀವು ಅನೌನ್ಸ್ ಮಾಡ್ತೀರಾ, ನಿಮ್ಮಷ್ಟು ನೀವೇ. ಅಣ್ಣ, ಅದೇ ಪ್ರಶಾಂತ್ ಪಲ್ಲಮ್ಮ.
ವೇಮಗಲ್ ಸೊಸೈಟಿ ಇದು ಇನಾಮ್ನೆಸ್ ಆಗಿಲ್ಲ, ಎಲೆಕ್ಷನ್ ನಡೀತದೆ. ಬಿ ವರ್ಗದ ಯಾವ್ದು ಇನಾಮ್ನೆಸ್ ಆಗಿಲ್ಲ, ಬಿ ವರ್ಗದ ಇನಾಮ್ನೆಸ್ ಆಗಿಲ್ಲ. ನಾನು ಬಿ ಬಿ ವರ್ಗಕ್ಕೆ ಕಂಟೆಸ್ಟ್ ಮಾಡಿದ್ದೀನಿ. ನನ್ನ ಹೆಸರು ವಿ ಅಮರೇಂದ್ರ ವೆಂಕಪ್ಪ ಮಂಜುಲಿ. ನಾನು ರಾಜ ನಾನು ನನ್ನ ಇದನ್ನ ನಾಮಿನೇಷನ್ ಅನ್ನ ವಾಪಸ್ ತೆಗ್ದಿಲ್ಲ. ಕಣದಲ್ಲಿ ನಾನು ಇದ್ದೀನಿ, ಉಳ್ಕೊಂಡಿದ್ದೀನಿ.
ಇವರ ನಮ್ಮ ಅಲ್ಲಿಗೆಲ್ಲ ಎಲ್ಲರನ್ನು ಗುರುಸ್ಬಿಟ್ಟು ಸೈನ್ ಹಾಕ್ಸ್ಕೊಂಡವ್ರೆ. ನಾವು ಅದಕ್ಕೆ ಒಪ್ಪಿಗೆ ಇಲ್ಲ ನಮ್ಗೆ. ಎಲ್ಲರೂ ಸೇರಿ ನಾವು ಎಲೆಕ್ಷನ್ ನಡೆಸ್ತೀವಿ, ಎಲೆಕ್ಷನ್ ಬರ್ಲಿ ಎಲೆಕ್ಷನ್ ಆಫೀಸರ್. ನಾವು ಒಪ್ಪಲ್ಲ, ಅವ್ರು ಕೊಟ್ಟಿರೋ ಅರ್ಜಿ ನಾವು ಒಪ್ಪಲ್ಲ.
ಇವತ್ತು ಉಳ್ಕೊಂಡಿದ್ದು ಎಪ್ಪತ್ತೊಂಬತ್ತು ಜನ ಉಳ್ಕೊಂಡಿದ್ರು. ಎಪ್ಪತ್ತೊಂಬತ್ತು ಜನದಲ್ಲಿ ಯಾರು ವಾಪಸ್ ತೆಗೆದಿಲ್ಲ. ಎಲೆಕ್ಷನ್ ಆಫೀಸರು ಸ್ಪಂದಿಸಿಲ್ಲ. ಆತ್ನು ಯಾರೋ ಹೇಳಿದವ್ರ ಮಾತಿಗೆ ಕೇಳ್ಕೊಂಡು ಹೊರ್ಟೋಗಿದ್ದಾನೆ. ದಯವಿಟ್ಟು ಎಪ್ಪತ್ತೊಂಬತ್ತು ಜನ ಕಣದಲ್ಲಿ ಉಳಿದಿದ್ದೀವಿ. ಇದನ್ನ ಮಾಹಿತಿ ಎಲ್ಲ ಮಾಧ್ಯಮದಲ್ಲೂ ಪ್ರಸಾರ ಮಾಡಿ.
ತಂದು ನಮ್ಮ ಹೆಂಗಸರನ್ನ ಹಾಕ್ಸಿದೀವಿ. ನಾವು ಯಾವುದೇ ಥರ ಯಾವುದೇ ಸೈನ್ ಹಾಕಿಲ್ಲ ನಾವು. ನಮ್ಗೆ ಇವಾಗ ಇವತ್ತು ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ರು, ಅನೌನ್ಸ್ ಮಾಡಿಲ್ಲ, ಚಿಹ್ನೆನೂ ಕೊಡಿಲ್ಲ. ಇಷ್ಟೊತ್ತಿಗೂ ಯಾವುದಾದ್ರೂ ಬೋಗಸ್ ಏನಾದರೂ ಮಾಡಿದ್ರೆ ನಮ್ದು ಸೈನ್ ಸೈನ್ ಇದು ಮಾಡಲಿ, ಅವಾಗ ಗೊತ್ತಾಗ್ತದ. ನಮ್ಮ ನಮ್ಮ ಹೆಂಗಸರು ಬಂದೂ ಇಲ್ಲ, ನಾವು ಸಹ ಎಲೆಕ್ಷನ್ ರೆಡಿಗಿದ್ದೀವಿ.
ಎಲೆಕ್ಷನ್ ಇವತ್ತು ನಾಮಿನೇಷನ್ ವಾಪಸ್ ತೆಗೆಯೋದು ಡೇಟ್ ಇತ್ತು. ಸಂವಿಧಾನದ ಪ್ರಕಾರ ಕಾನೂನು ಚೌಕಟ್ಟಲ್ಲಿ ಇವತ್ತು ವಾಪಸ್ ತೆಗೆಯೋದಿತ್ತು. ಕೆಲವು ಮುಖಂಡರು ಬಂದು ಎಲ್ಲ ವಾಪಸ್ ತೆಗಿಬೇಕಂತ ಹೇಳ್ಬಿಟ್ಟು ಮಾತುಕತೆ ನಡೆದಾಗ ಎಲೆಕ್ಷನ್ ಆಫೀಸರು ಯಾರತ್ರ ಖುದ್ದು ಸಹಿ ಹಾಕ್ಸ್ಕೊಂಡಿಲ್ಲ. ವಾಪಸ್ ವಿತ್ಡ್ರಾ ಫಾರಮ್ಗೆ ಯಾರತ್ರ ಸಹಿ ಹಾಕ್ಸ್ಕೊಂಡಿಲ್ಲ. ಏನ ಈ ಸಹಿ ಹಾಕ್ಸ್ಕೊಂಡಿರೋ ಮುಖಂಡರುಗಳು ನಾವು ಮಾತಾಡಿ ಹೇಳ್ತೀವಿ ಅಂತೇಳಿ ಅವ್ರವ್ರ ಪಾಡ್ಕ ಆಚೆ ಸೈನ್ಗಳು ಹಾಕ್ಸ್ಕೊಂಡು ಇಟ್ಕೊಂಡಿದ್ದಾರೆ. ಈಗ ನನಗೆ ಮಾಹಿತಿ ಬರ್ತದೆ, ಆ ಫಾರಮ್ಗಳು ತಗೊಂಡೋಗಿದ್ದಾರೆ ಅಂತೇಳಿ. ಯಾರೂ ಕೂಡ ಒಬ್ಬೇ ಒಬ್ಬ ಅಭ್ಯರ್ಥಿ ಕೂಡ ಎಲೆಕ್ಷನ್ ಆಫೀಸರ್ಗೆ ಸೈನ್ ಹಾಕಿ ಯಾರೂ ಕೊಟ್ಟಿಲ್ಲ. ಒಟ್ಟಾರೆಯಾಗಿ ಏನೋ ಬಗೆಹರಿಸ್ಕೊಳ್ಳೋಣ ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಸೈನ್ ಹಾಕಿ ಮುಖಂಡಗಳಿಗೆ ಕೊಟ್ಟಿರೋದೇ ವಿನಃ ಯಾವುದೇ ಕಾರಣಕ್ಕೂ ಅಧಿಕಾರಿ ಕೈಲಿ ಫಾರಮ್ಸ್ ಕೊಟ್ಟಿಲ್ಲ. ಈ ರೀತಿ ಇದ್ದಾಗ ಕಾನೂನು ಚೌಕಟ್ಟಲ್ಲಿ ಈಗ ಅಷ್ಟು ಜನ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ ಅಂದ್ರೆ ಎಲ್ರಿಗೂ ಪ್ರಜ್ಞೆ ಬಂದಿದೆ. ಎಲ್ಲರೂ ನಾಮಿನೇಷನ್ ಹಾಕೋ ಹಂತಕ್ಕೆ ಜನರಿಗೆ ಜನರಿಗೆ ಪ್ರಜ್ಞೆ ಬಂದಿದೆ. ನಾಮಿನೇಷನ್ ಹಾಕೋ ಹಂತಕ್ಕೆ ಬಂದಿದೆ. ಅವ್ರ ಶಕ್ತಿ, ಅವ್ರ ಓಟ್ ಪ್ರತಿ ಮನೆಗೂ ಓಟ್ ಓಟ್ಗೂ ಓಡಾಡ್ಲಿ, ವೋಟರ್ಸ್ ಶಕ್ತಿ ಏನಂತ ಅವ್ರಿಗೂ ಗೊತ್ತಾಗ್ಲಿ. ವೋಟರ್ ಶಕ್ತಿ ಗೊತ್ತಾಗ್ಬೇಕು ಅವ್ರಿಗೆ. ಒಂದು ಓಟಿನ ಬೆಲೆ ಎಷ್ಟದೆ, ಸಂವಿಧಾನದಲ್ಲಿ ಒಂದು ಓಟು ಕೊಟ್ಟಿದೆಯಲ್ಲ, ಆ ಓಟಿನ ಬೆಲೆ ಪ್ರತಿಯೊಬ್ಬ ಮನುಷ್ಯನ ಓಟಿನ ಬೆಲೆ ಎಷ್ಟದೆ ಅಂತ ಕ್ಯಾಂಡಿಡೇಟ್ಗಳಿಗೆ ಗೊತ್ತಾಗಬೇಕು. ಯಾವುದೇ ಕಾರಣಕ್ಕೂ ಇದು ನಿಲ್ಲಬಾರ್ದು, ಚುನಾವಣೆ ನಡಿಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.